ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡಂಕದ ಪ್ರಶ್ನೆಗಳು. 33ನೇ ಪ್ರಶ್ನೆಯನ್ನ ಗಮನಿಸಿ. 2, 7, 12, so on ಈ ಸಮಾಂತರ ಶ್ರೇಣಿಯ 15ನೆಯ ಪದವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ಇಲ್ಲಿ ದತ್ತ ಸಮಾಂತರ ಶ್ರೇಣಿಯಲ್ಲಿ ಮೊದಲನೆಯ ಪದ A is equal to 2, ಸಾಮಾನ್ಯ ವ್ಯತ್ಯಾಸ ಡಿ ಅಲ್ವಾ? So A2 minus A1, so 7 minus 2 ಎಷ್ಟು ಬರುತ್ತೆ ಹೇಳಿ? 5 ಬರುತ್ತೆ. Okay, so 12 minus 7, so 5. Okay, so ಈಗ ನಾವು ಎನ್ನನೆಯ ಪದದ ಸೂತ್ರವನ್ನ ಬಳಸೋಣ. A n is equal to A plus n minus 1 into d ಅಲ್ವಾ? ಸೊ ಎನ್ ಏನಾಗಿದೆ ಹೇಳಿ? 15. ಎನ್ ಏನಾಗಿದೆ? 15. ಸೊ 15ನೇ ಪದವನ್ನ ಕಂಡುಹಿಡಿಬೇಕು. ಸೊ ಹಾಗಾಗಿ A 15 is equal to 2 plus n minus 1, 14 into d ಎಷ್ಟು? 5 is equal to 2 plus 15 ನಾಲ್ಕಲೆ 70 ಆಗತ್ತೆ. ಸೊ is equal to 72. So ಇಲ್ಲಿ ಎ 15 ಅಂದ್ರೆ 15ನೆಯ ಪದ ಎಷ್ಟಾಗತ್ತೆ ಹೇಳಿ? 72 ಆಗಿದೆ.